ಸರ್, ಇದೇ ಡಾಂಬರ್ ರೋಡ್. ಇಲ್ಲಿ ಕಾಣ್ತಿರೋದೇ ಡಾಂಬರ್ ರೋಡ್. ನೋಡಿ, ಇಲ್ಲಿ ಹೋಗ್ತಿದೆ ಒಳಕ್ಕೆ. ನೋಡಿ, ಇಲ್ಲಿ ಇಲ್ಲಿಂದ ಇಲ್ಲಿಗೆ ಒಂದು ಹತ್ತಡಿ. ಅದು ವಿಲೇಜ್ ಮ್ಯಾಪ್ ರೋಡು. ಇದು ರೋಡೆ ವಿಲೇಜ್ ಮ್ಯಾಪಲ್ಲಿದೆ ರೋಡ್ ಇದು. ಈ ರೋಡ್ ಫೇಸ್ಗೆ ಒಂದು ಒಂದು ಮುನ್ನೂರು ಮುನ್ನೂರೈವತ್ತು ಅಡಿ ಸಿಕ್ಕುತ್ತೆ ರೋಡ್ಗೆ. ನೋಡಿ, ಇದು ತೆಂಗಿನ ತೋಟ. ಇದೇ ಬೋರು. ನೋಡಿ, ಫುಲ್ ರೆಡ್ ಸಾಯಿಲ್ ಇದೆ. ಹೊಸ್ದಾಗೆಲ್ಲ ಫೆನ್ಸಿಂಗ್ ಹಾಕ್ಸಿದ್ದಾರೆ. ಹದ್ಬಸ್ತಾಗಿ ಫೆನ್ಸಿಂಗ್ ಆಗಿದೆ. ಈ ಜಾಗ ಎಲ್ಲ ತುಂಬ ಚೆನ್ನಾಗಿದೆ. ತೆಂಗಿನ ತೋಟ ಎಲ್ಲ ಸಸಿಗಳು ಹಾಕಿದ್ದಾರೆ. ಸುತ್ತ ಹದ್ಬಸ್ತಾಗಿ ಫೆನ್ಸಿಂಗ್ ಎಲ್ಲ ಆಗಿದೆ. ಈ ಜಾಗ ಒಂದು ಕಾಲು ಎಕರೆ ಬರ್ತದೆ. ಜಾಗ ತುಂಬ ಚೆನ್ನಾಗಿದೆ. ಡಾಂಬರ್ ರೋಡೇ ಟಚ್ಚು ಅಂತೇಳಿ. ಡಾಂಬರ್ ರೋಡ್ಗಳಿಗೆ ಒಂದು ಹತ್ತಡಿ ಅಷ್ಟೇ, ಡಾಂಬರ್ ರೋಡ್ಗೆ ಟಚ್ಚು. ತೆಂಗಿನ ತೋಟ ಇದು ಸೂಪರಾಗಿದೆ. ಮಣ್ಣು ಮಾತ್ರ. ಮಳವಳ್ಳಿಯಿಂದ ಕರೆಕ್ಟಾಗಿ ಈ ಜಾಗಕ್ಕೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಹದಿನೆಂಟರಿಂದ ಇಪ್ಪತ್ತು ಕಿಲೋಮೀಟ್ರು. ಮೈಸೂರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರಿಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ಈ ಜಾಗಕ್ಕೆ. ಮೈಸೂರು ಹೈವೇಯಿಂದ ಇಲ್ಲಿಗೆ ಒಂದು ಮೂ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಹೈವೇಯಿಂದ, ಮೈಸೂರು ಹೈವೇಯಿಂದ. ಎರಡೂವರೆ ಇಂಚ್ ನೀರಿದೆ. ಹದ್ಬಸ್ತಾಗಿ ಜನರಲ್ ಪ್ರಾಪರ್ಟಿ, ಸುತ್ತ ಫೆನ್ಸಿಂಗ್ ಆಗಿದೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಇವರು ಒಂದು ಕುಂಟೆಗೆ ಬಂದು ಒಂದು ಲಕ್ಷದ ನಲ್ವತ್ತೈದು ಸಾವಿರ ಹೇಳ್ತಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಮಣ್ಣು ಮಣ್ಣು ತುಂಬ ಚೆನ್ನಾಗಿದೆ. ಫೋರ್ ಗೀರ್ ಎಲ್ಲ ಇದೆ. ಜಾಗನೂ ತುಂಬ ಚೆನ್ನಾಗಿದೆ. ಮೈಸೂರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ನೂರಿಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಮೈಸೂರು ಹೈವೇ ಎನ್ ಎಚ್ಚಿಂದ ಇಲ್ಲಿಗೆ ಒಂದು ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಎಲ್ಲ ಈಗ ಒಂಬಳೆ ಹೊಡೀತಿದೆ. ನೋಡಿ, ಇಲ್ಲಿ ಗೇಟ್ ಹಾಕಿ ಹೋಗ್ಬಿಟ್ಟಿದ್ದಾರೆ. ಫುಲ್ಲು ಮೆಸ್ತೆ ಹಾಕಿದ್ದಾರೆ. ಫೆನ್ಸಿಂಗ್ ಮೆಸ್ ಫೆನ್ಸಿಂಗ್ ಮಾಡಿದ್ದಾರೆ ಫುಲ್ ಸುತ್ತ. ನೋಡಲ್ಲಿ ಕಾಣ್ತಿದೆಯಲ್ಲ, ಡಾಂಬರ್ ರೋಡ್ ಇದೆ. ಒಟ್ಟಿನಲ್ಲಿ ಕಾರ್ನರ್ ಜಾಗ ಬರ್ತದೆ, ಕಾರ್ನರ್ ಜಾಗ ಬರ್ತದೆ. ನೋಡಿ, ಇಲ್ಲಿ ಸ್ಕೂಟ್ರ್ ಹೋಗ್ತಿದೆಯಲ್ಲ, ನೋಡಿ, ಇದೇ ಡಾಂಬರ್ ರೋಡು. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಒಂದು ಕಾಲು ಎಕರೆ ಬರ್ತದೆ. ಫಾರ್ಮ್ ಹೌಸ್ಗೆ ಚಿಕ್ಕ ಫಾರ್ಮ್ ಹೌಸ್ ಮಾಡ್ಕೋರು ಚೆನ್ನಾಗಿದೆ ಜಾಗ.